ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಾರದ ಕಿಚ್ಚನ ಪಂಚಾಯಿತಿ ಬಂದಿದೆ. ವೀಕೆಂಡ್ ಎಪಿಸೋಡ್ ಅಂತ ಹೇಳಿದ್ರೆ ಸಖತ್ ಮನರಂಜನೆ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ. ಅದರಲ್ಲೂ ಶನಿವಾರದ ಎಪಿಸೋಡ್ನಲ್ಲಿ ಯಾರಿಗೆ ಕಿಚ್ಚ ಕಿವಿ ಹಿಂಡ್ತಾರೆ, ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನೋದು ಸಖತ್ತು ಕುತೂಹಲವನ್ನು ಮೂಡಿಸುತ್ತೆ. ಈ ವಾರದಲ್ಲೂ ಕೂಡ ಸ್ಪರ್ಧಿಗಳು ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಆದರೆ ಅದರಲ್ಲೂ ಒಬ್ಬ ಸ್ಪರ್ಧಿಯಂತೂ ಸರಿಯಾಗಿ ತಗ್ಲಾಕೊಳ್ತಾ ಇದ್ದಾರೆ. ಈ ವಾರದ ಪಂಚಾಯಿತಿಯಲ್ಲಿ ಒಂದು ಖಡಕ್ ಕ್ಲಾಸ್ ಆಗ್ತಾ ಇದೆ. ಆ ಸ್ಪರ್ಧಿ ಬೇರಾರು ಅಲ್ಲ, ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಕಳೆದ ವಾರದಲ್ಲೂ ಕೂಡ ಸಖತ್ತಾಗಿ ಬೆಂಡೆತ್ತಿಸ್ಕೊಂಡಿದ್ರು. ಈ ವಾರನೂ ಕೂಡ ತನಗೆ ಆ ಒಂದು ಕ್ಲಾಸ್ ಬೇಕು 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 ಅಂತ ಬೇಕು ಬೇಕು ಅಂತ ತನಗೆ ಬರಮಾಡಿಕೊಂಡು ಉಗಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳ್ಬೋದು. ಏನ್ ಮಾಡಿದ್ರು ಹಾಗಾದ್ರೆ ಅಂತ ತಪ್ಪು ಏನ್ ಮಾಡಿದ್ರು, ಯಾವ ಪಾಯಿಂಟ್ ಇಟ್ಕೊಂಡು ಮೂರು ವಿಚಾರದಲ್ಲಿ ಈ ವಾರದಲ್ಲಿ ಅವರಿಗೆ ಕ್ಲಾಸ್ ಆಗ್ತಾ ಇದೆ. ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ವೇದಿಕೆಯಿಂದ ಆ ಮೂರು ವಿಷಯ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಏನ್ ನಡೆಯುತ್ತೆ, ಏನಾಗ್ತಾ ಇದೆ, ಅಶ್ವಿನಿ ಅವರು ಮಾಡಿದಂತಹ ತಪ್ಪೇನು, ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಎಸ್ ವೀಕ್ಷಕರೇ, ಅಶ್ವಿನಿ ಗೌಡ ಅವರು ನೀವು ಗಮನಿಸ್ತಿರೋ ಹಾಗೆ ಶುರುವಿನಿಂದ ಇಲ್ಲಿಯವರೆಗೂ ಸಾಕಷ್ಟು ರೀತಿಯಲ್ಲಿ ತಪ್ಪುಗಳನ್ನ ಮಾಡ್ಕೊಳ್ತಲೇ ಬರ್ತಾ ಇದ್ದಾರೆ. ಒಂದಷ್ಟು ವೈಯಕ್ತಿಕ ದ್ವೇಷವನ್ನ ಸಾಧಿಸೋದ್ರಲ್ಲಿ ಅವರು ಎತ್ತಿದ ಕೈ ಅಂತ ಹೇಳ್ಬೋದು. ಇಡೀ ಬಿಗ್ ಬಾಸ್ ಸೀಸನ್ ನಲ್ಲಿ ಇಲ್ಲಿಯವರೆಗಿನ 12 ಸೀಸನ್ಗಳನ್ನ ಗಮನಿಸಿದ್ರೆ ಇಂತಹ ಒಂದು ಕಳಪೆ ಸ್ಪರ್ಧೆಯನ್ನ ನೋಡಿಲ್ಲ ಅಂತ ವೀಕ್ಷಕರು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಆ ಮಟ್ಟಿಗೆ ಸುಳ್ಳನ್ನ ಹೇಳೋದು, ಬೇರೆಯವರು ಮಾಡದೇ ಇರುವಂತಹ ವಿಷಯವನ್ನ ಪ್ರಸ್ತಾಪ ಮಾಡಿ ಎತ್ಕಟ್ಟುವಂತಹ ಒಂದು ಸ್ಟ್ರಾಟಜಿ ಅಥವಾ ಅವ್ರದ್ದು ಒಂದು ಮೆಂಟಾಲಿಟಿಯನ್ನು ಇಟ್ಕೊಂಡಿದ್ದಾರೆ. ಸೊ ಆ ರೀತಿಯಾಗಿ ಬರ್ತಾ ಇರೋದು. ಈಗ ಈ ವಾರದಲ್ಲಿ ಅವರಿಗೆ ಯಾವ ಕಾರಣಕ್ಕಾಗಿ ಕ್ಲಾಸ್ ಆಗ್ತಿದೆ ಅಂತ ಹೇಳಿದ್ರೆ, ಮೊದಲನೇ ವಿಚಾರನೆ ರಕ್ಷಿತಾ ಅವರ ವಿಚಾರದಲ್ಲಿ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೆ, ರಕ್ಷಿತಾ ಅವರನ್ನು ಅವರು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಶುರುವಿನಿಂದ ಇಲ್ಲಿವರೆಗೂ ಕೂಡ ಎಷ್ಟೇ ಹೇಳಿದ್ರು, ಸ್ವತಃ ಕಿಚ್ಚ ಸುದೀಪ್ ಹೇಳಿದ್ರು ಕೂಡ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದನ್ನ ಅವ್ರು ಇನ್ನೂ ಕೂಡ ಬಿಟ್ಟಿಲ್ಲ. ಈ ವಾರದಲ್ಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಒಂದು ಟಾಸ್ಕ್ ವಿಚಾರ ಅಂತ ಬಂದಾಗ ಅಖಾಡದಲ್ಲಿ ಬಾಲ್ ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ, ಬಾಲ್ ಮೂಲಕವಾಗಿಯೇ ತಳ್ಳಬೇಕು ಅನ್ನುವಂತಹ ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ. ಆದ್ರೆ ಅಶ್ವಿನಿ ಗೌಡ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಷ್ಟೆಲ್ಲ ಕ್ಯಾಮ್ರಾಗಳಿದ್ರು ಕೂಡ ಕೈಯಿಂದ ತಳ್ಳೋದು, ಫಿಸಿಕಲ್ ಆಗಿ ಅವರನ್ನ ಅಬ್ಯೂಸ್ ಮಾಡೋದು, ಕಾಲಿನಿಂದ ಒದೆಯುವಂತಹ ಪ್ರಯತ್ನ ಮಾಡಿ ಅವರನ್ನ ಅಖಾಡದಿಂದ ಹೊರತಳ್ಳುವ ಹಾಗೆ ಮಾಡ್ತಾರೆ. ಅದರಿಂದ ರಕ್ಷಿತಾ ಅವರು ಆ ಒಂದು ಗೇಮ್ನಿಂದಲೇ ಹೊರಬೀಳ್ತಾರೆ. ಈ ರೀತಿಯಾದಂತಹ ಒಂದು ಮಿಸ್ಟೇಕನ್ನು ಅಶ್ವಿನಿ ಗೌಡ ಅವರು ಮಾಡ್ತಾರೆ. ಈ ವಿಷಯ ಖಂಡಿತವಾಗ್ಲೂ ವೀಕೆಂಡ್ನಲ್ಲಿ ಚರ್ಚೆ ಆಗ್ತಾ ಇದೆ. ಈ ವಿಚಾರವಾಗಿ ಅಶ್ವಿನಿ ಗೌಡ ಅವರಿಗೆ ಖಡಕಾದಂತಹ ಕ್ಲಾಸ್ ಆಗ್ತಾ ಇದೆ. ಎರಡನೇ ವಿಚಾರ, ಇಡೀ ವಾರ ಹಾಲಿನ ವಿಚಾರದಲ್ಲಂತೂ ಸಾಕಷ್ಟು ಸಂದರ್ಭದಲ್ಲಿ ಮುನ್ನೆಲೆಗೆ ಬಂತು. ಎಲ್ಲಿ ಹೋಯ್ತು, ಏನಾಯ್ತು ಅಂತ. ಹಾಲಿನ ವಿಚಾರದಲ್ಲಿ ಸುಳ್ಳು ಹೇಳಿರೋದು ಕೂಡ ಅಶ್ವಿನಿ ಗೌಡ ಅವರ ಸುಳ್ಳಿನ ಸರಮಾಲೆಗೆ ಸಾಕ್ಷಿ ಅಂತ ಹೇಳ್ಬೋದು. ಮೂರನೇ ವಿಚಾರ ಅಂತ ಹೇಳಿದ್ರೆ, ಕಳಪೆ ಕೊಡುವಂತಹ ಸಂದರ್ಭದಲ್ಲಿ ಗುಂಪುಗಾರಿಕೆಯನ್ನು ಮಾಡಿ ಡಿಸ್ಕಷನ್ ಮಾಡಿರುವಂಥದ್ದು. ಅದರಲ್ಲಿ ಜಾಹ್ನವಿ ಅವರು ಕೂಡ ಪಾಲುದಾರರು, ಅದೇ ರೀತಿ ಧ್ರುವಂತ್ ಕೂಡ, ಅಶ್ವಿನಿ ಗೌರು, ಈ ಮೂರು ಸ್ಪರ್ಧಿಗಳು ಸೇರಿಕೊಂಡು ಒಬ್ಬ ಸ್ಪರ್ಧಿಗೆ ಮಾಡುವವರಿಗೆ ಕಳಪೆ ಕೊಡುವಂತಹ ನಿರ್ಧಾರವನ್ನ ಮಾಡ್ತಾರೆ. ಅದರಲ್ಲೂ ಧ್ರುವಂತ್ ಅವರು ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮಗೆಲ್ಲಿ ಕಳಪೆ ಸಿಗುತ್ತೆ ಅಂತ ಹೇಳಿ ಮಾಡೋರು ಈ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ರು ಕೂಡ ಎಲ್ಲೂ ಕಾಣಿಸ್ಲಿಲ್ಲ, ಅವರು ಚೆನ್ನಾಗೇ ಆಡ್ಲಿಲ್ಲ. ತಮ್ಮ ಒಂದು ಅಭಿಪ್ರಾಯನ ಬೇರೆಯವ್ರಿಗೂ ಇನ್ಫ್ಲುಯೆನ್ಸ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಅದೇ ರೀತಿಯಾದಂತಹ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಮಾಡುವವರಿಗೆ ಕಳಪೆ ಕೊಡೋದಕ್ಕೆ ಜಾನ್ವಿ ಅವರು ಕೂಡ ಮತ್ತೊಂದು ಕಾರಣ ಆಗ್ತಾರೆ. ಈ ಮೂರು ಜನ ಸೇರ್ಕೊಂಡು ಪ್ಲಾನ್ ಮಾಡಿ ಮಾಡುವವರಿಗೆ ಕಳಪೆಯನ್ನ ನೀಡಿದ್ದು ಕೂಡ ಒಂದು ಅವರ ಒಂದು ಟೀಮ್ನ ಬಕೆಟ್ ಟೀಮ್ ಅಂತ ನೀವೇನು ಹೆಸರು ಕೊಟ್ಟಿದ್ದೀರಾ, ಆ ಬಕೆಟ್ ಟೀಮ್ನ ಒಂದು ದುಷ್ಟ ಬುದ್ಧಿಗೆ ಸಾಕ್ಷಿ ಅಂತ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ಕಳಪೆ ಕೊಡುವಂತಹ ಸಂದರ್ಭದಲ್ಲೂ ಕೂಡ ಮೇನ್ ಒಂದು ರೂಲ್ಸ್ ಇದೆ, ಅದನ್ನ ಡಿಸ್ಕಷನ್ ಮಾಡಬಾರ್ದು, ಕಳಪೆ ಉತ್ತಮ ಅಂತ ಹೇಳಿ. ಅದು ವೈಯಕ್ತಿಕ ನಿರ್ಧಾರ ಆಗಿರಬೇಕು, ಇಂಡಿವಿಜುವಲ್ ಡಿಸಿಷನ್ ಆಗಿರಬೇಕು. ಆದರೆ ಅದನ್ನು ಆ ಒಂದು ರೂಲನ್ನು ಬ್ರೇಕ್ ಮಾಡಿ ಈ ಮೂವರು ಕಳಪೆ ಕೊಡೋದಕ್ಕೆ, ಮಾಡೋರಿಗೆ ಕಳಪೆ ಕೊಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಅದು ಮಾತ್ರ ಅಲ್ಲ, ಅಷ್ಟೆಲ್ಲ ಕ್ಯಾಮ್ರಾಗಳಿದ್ರು ಕೂಡ, ಎಲ್ಲ ವಿಚಾರನೂ ಗೊತ್ತಿದ್ರು ಕೂಡ ತಾವು ಮೊದಲು ಕಳಪೆ ಕೊಟ್ಟರೆ ಅದರಿಂದ ಇನ್ಫ್ಲುಯೆನ್ಸ್ ಆಗಿ ಬೇರೆಯವರು ಕೂಡ ಕಳಪೆ ಮಾಡುವವರಿಗೇನೆ ಕೊಡ್ತಾರೆ ಅನ್ನುವಂತಹ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಸೊ ಈ ಎಲ್ಲ ವಿಚಾರವಾಗಿ ಕಾನ್ಸಂಟ್ರೇಟ್ ಅಥವಾ ಒಬ್ಬ ಸೆಂಟರ್ ಪರ್ಸನ್ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಶ್ವಿನಿ ಗೌಡ ಅವರು. ಸೊ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, PR team ಮೂಲಕವಾಗಿ ತಮ್ಮ ತಂಡದ ಮೂಲಕವಾಗಿ ಮೊದಲೇ ಪ್ಲಾನ್ ಮಾಡಿಕೊಂಡು ಪಾಸಿಟಿವ್ ಕಮೆಂಟ್ಗಳನ್ನ ಮಾಡಿಸ್ತಿದ್ದಾರೆ ಅಶ್ವಿನಿ ಗೌಡ ಅವರ ಪರವಾಗಿ ಅನ್ನುವಂತಹ ಆರೋಪ ಕೂಡ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿ ಆಡಿ ಸೋಷಿಯಲ್ ಮೀಡಿಯಾದಲ್ಲಿ ಪಾಸಿಟಿವ್ ಆಗಿ ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ಟರೆ ಅದು ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಕಮೆಂಟ್ಗಳನ್ನ ಮಾಡಿಸ್ತಾ ಇದ್ದಾರೆ ಅನ್ನೋದು. ಇನ್ನು ವೀಕ್ಷಕರು ಕೂಡ ಅಂದುಕೊಂಡಿದ್ರು ಕಿಚ್ಚನ ಚಪ್ಪಾಳೆ ಕೂಡ ಸಿಗಬಹುದು ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗಿದ್ವು. ಆದರೆ ಕಡೆ ಮೂಮೆಂಟ್ನಲ್ಲಿ ಕಳಪೆ ಕೊಡುವಂತಹ ಸಂದರ್ಭದಲ್ಲಿ ಎಡವಟ್ಟನ್ನ ಮಾಡ್ಕೊಳ್ತಾರೆ. ಅದರಲ್ಲೂ ಇಡೀ ವಾರದಲ್ಲಿ ಅವರು ಇದ್ದಂತಹ ರೀತಿ ಸೈಲೆಂಟ್ ಆಗಿದ್ದಿದ್ದು ನೋಡಿ ಸಿಗಬಹುದೇನೋ ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳು ವ್ಯಕ್ತವಾಗಿದ್ವು. ಆದರೆ ಆ ರೀತಿಯಾಗೇನು ಆಗೋದಿಲ್ಲ, ಕಿಚ್ಚನ ಚಪ್ಪಾಳೆ ಖಂಡಿತವಾಗ್ಲೂ ಸಿಗೋದಿಲ್ಲ ಅಂತ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ಇದಿಷ್ಟು ಈ ವಾರದಲ್ಲಿ ಯಾರಿಗೆ ಕ್ಲಾಸ್ ಆಗುತ್ತೆ ಅಂತ ಹೇಳಿದ್ರೆ ಅದು ಅಶ್ವಿನಿ ಗೌಡ ಅವರಿಗೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಈ ಒಂದು ವಿಡಿಯೋನ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಫಾಲೋ ಮಾಡಿ, ನೋಡ್ತಾ ಇರಿ ವಿಡಿಯೋಸ್ನ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.